ಹಾಡಿದ್ರು ಆ ಸಾಂಗ್ ಹಾಡಿ ಅಂತ ಹೇಳ್ತಾರೆ.
ಹಾಂ, ಆ್ಯಕ್ಚುಲಿ ಕೇಳ್ತಿರ್ತಾರೆ ಜಾಸ್ತಿ.
ಸೊ ಒಂದೆರಡು ಲೈನ್ ಹಾಡೋದಾದ್ರೆ
ಓಕೆ. ಹೇ ಕ್ಯೂಟಿ, ನೀನೇ ನನ್ನ ಸ್ವೀಟಿ, ಕೆನ್ನೆ ಚೂಟಿ, ಹೋದೆ ಎಲ್ಲೆ ಬ್ಯೂಟಿ, ಮನಸ್ಸಿನ ಕದ ಬಡೆದು ಕನಸಲಿ ಬಂದೆ, ಮುಖದಲ್ಲಿ ಹೊಸ ನಗುವ
ನಿಮಗೂ ಬರ್ತಾ ಹಾಡಿ.
ನೀ ತಂದೆ
ನೀ ತಂದೆ, ಪ್ರತಿದಿನ ಪ್ರತಿ ಕ್ಷಣ ನಿನ್ನದೇ ಚಿಂತೆ, ನೀ ಬರೋ ದಾರಿಯ ಕಾಯುತ್ತನ ಕೂತೆ.
ಕಾಯುತ್ತ
Oh nana, oh na, you're my sunshine lady. Oh nana, oh na, you're my sunshine lady. Oh nana, oh na, you're my moonlight lady. Oh nana, oh na, you're my moonlight lady.
Amrita, ಸಿಂಗರ್ಸೇ ಇಷ್ಟ ಇಲ್ಲ ಅಂತಿದ್ರಿ, ಈ ಹಾಡು ಕೇಳಿದ ಮೇಲಾದ್ರೂ ಒಂದು ಯೋಚನೆ ಬರ್ಲಿಲ್ವಾ sunil ಜೊತೆ ಪೇರಪ್ ಆಗ್ಬೋದಾ ಅಂತ?
ಹ್ಮ್.
ಅಷ್ಟು ಚೆನ್ನಾಗಿದೆ ಈ ಸಾಂಗು, ಯಾವ ಹುಡುಗಿ ಆದ್ರೂ ಬೋಲ್ಡ್ ಆಗೋದು ಗ್ಯಾರಂಟಿ. ನೀವೇನು ಹೇಳ್ತೀರಿ ಈ ಸಾಂಗ್ ಕೇಳಿ ಎಷ್ಟು ಖುಷಿ ಆಯ್ತು?
ಈ ಸಾಂಗ್ ಅವರು ಆಲ್ಮೋಸ್ಟ್ ಥರ್ಡ್ ಎಪಿಸೋಡಲ್ಲೇ ಹಾಡಿದ್ರು ಇವರು. ಸೊ ಅವಾಗ ಸಾಂಗ್ ಸ್ಟೇಜ್ ಮೇಲೆ ಅಷ್ಟು ಕೇಳಿಸಿರ್ಲಿಲ್ಲ. ಇವ್ರು ಸಪ್ರೇಟಾಗಿ ನಾನು ಆಡಿಯೋ ಕೇಳಿಸ್ಕೊಂಡಾಗ ಇವತ್ತಿಗೂ ನನ್ನ ಕಾರಲ್ಲಿ ಎಲ್ಲೇ ಹೋದ್ರೂ ಅಟ್ಲೀಸ್ಟ್ ಒಂದು 2-3 ಟೈಮ್ಸ್ ಆದರೂ ಕೇಳೇ ಕೇಳ್ತೇನೆ ಆ ಹಾಡನ್ನ. ಅಷ್ಟಿಷ್ಟ ಹಾಡು ಇವ್ರು ಹಾಡಿರೋದು. ಸ್ಪೆಷಲಿ ಇವ್ರು ಯಾವುದೇ ಹಾಡು ಹಾಡಿದ್ರು ಎಲ್ಲ ಎಪಿಸೋಡ್ಸಲ್ಲೂ ಕೇಳ್ತೇನೆ ನಾನು.
ಇನ್ನು ಪ್ಲೀಸ್ sunil, ಅದೊಂದು ಸೆಕೆಂಡ್ ಸ್ಟ್ಯಾನ್ಸ ಇತ್ತಲ್ಲ, ಅದೊಂದು ಹಾಡ್ಬೋದಾ?
ಅಪ್ಪನ
ಅದರಲ್ಲ
ಹಾಂ.
ಪ್ರೀತಿಯ ತೋರಿಸುವ ನನಗೆ.
ಅಪ್ಪನ ಪ್ರೀತಿಯ ತೋರಿಸುವೆ ನಿನಗೆ, ಅಮ್ಮನ ಕೈ ತುತ್ತ ತಿನಿಸುವೆನು ನಿನಗೆ, ಕಣ್ಣಲ್ಲಿ ಹನಿ ನೀರು ಬರದ ಹಾಗೆ ಮಗು ಥರ ನಿನ್ನ ನೋಡಿಕೊಳ್ಳುವೆ, ನನ್ನ ಬಿಟ್ಟು ಎಲ್ಲೂ ಹೋಗದಿರು, ಮಗು ಥರ ನನ್ನ ಜೊತೆಗೆ ಇರು, ನನ್ನ ಉಸಿರು ನೀ, ತಪ್ಪು ಮಾಡಿದರೂ ಸಹಿಸಿಕೊಂಡು ಬೈದು ಬುದ್ಧಿಯನ್ನು ಹೇಳಿಕೊಂಡು ಜೊತೆಗೆ ಇರು ನೀನು.
ನೈಸ್, ತುಂಬ ಚೆನ್ನಾಗಿ ಹಾಡಿದ್ರಿ.
Thank you, thank you. ನಾನೇ ಬರ್ದಿದ್ದಿದ್ದು.
ಹಾಂ, ಅದೇ
ಹಾಂ
ಹ್ಮ್.
ಕಂಪೋಸಿಂಗ್ ಎಲ್ಲ ಮಾಡ್ತಾ ಇದ್ದೀರಾ ಇವಾಗ?
ಹಾಂ, ಏನೋ ಮಾಡ್ತಾಯಿದ್ದೆ.
ಓಕೆ.